ಸ್ನೇಹಿತರೆ, ಇಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಯೋದ್ಯೆಯ ರಾಮ ಮಂದಿರದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಪ್ರಧಾನಿ ಮೋದಿ ಧ್ವಜಾರೋಹಣ ಮಾಡುವಂತಹ ವೇಳೆ ದೊಡ್ಡ ಪವಾಡವೇ ನಡೆದಿದೆ ಮತ್ತು ಅವರ ಕೈ ನಡುಗಿದೆ. ಇದರಿಂದ ಸಾಕ್ಷಾತ್ ಶ್ರೀರಾಮನ ಪವಾಡವನ್ನ ಇಡೀ ಪ್ರಪಂಚವೇ ನೋಡುವಂತಾಗಿದೆ. ಸ್ನೇಹಿತರೆ, ಕಳೆದ ವರ್ಷದ ಜನವರಿಯಲ್ಲೇ ಬಾಲರಾಮನ ಪ್ರತಿಷ್ಠಾಪನೆಯಾಗಿತ್ತು. ಹಾಗಿದ್ರೆ ಇವತ್ತು ನಡೆದ ಧ್ವಜಾರೋಹಣದ ಕಾರ್ಯಕ್ರಮ ಮಾಡೋದಕ್ಕೆ ಕಾರಣವಾದ್ರೂ ಏನು? ಇವತ್ತಿನ ಕಾರ್ಯಕ್ರಮಕ್ಕೆ 6,000 ಜನರನ್ನ ಕರೆಯಲಾಗಿತ್ತು. ಆದರೆ ಯಾವುದೇ ಒಬ್ಬ ಸೆಲೆಬ್ರಿಟಿ ಅಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಯಾಕೆ ಗೊತ್ತಾ? ಇನ್ನು ಧ್ವಜಾರೋಹಣವನ್ನ ಮೋದಿಯವರೇ ನೆರವೇರಿಸಲು ಕಾರಣವಾದ್ರೂ ಏನು ಗೊತ್ತಾ? ಆ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ನೀವು ಕೂಡ ಶ್ರೀರಾಮನ ಭಕ್ತರಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರತಿಯೊಬ್ಬರೂ ಕೂಡ ಜೈ ಶ್ರೀರಾಮ್ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಶ್ರೀರಾಮನನ್ನ ವಿಷ್ಣುವಿನ ಅವತಾರ ಎಂದು ನಂಬುತ್ತೇವೆ. ಆದರೆ ಶ್ರೀರಾಮನ ತವರೂರಿನಲ್ಲಿ ಒಂದು ದೇವಸ್ಥಾನ ಕಟ್ಟಲು ಬರೋಬ್ಬರಿ 500 ವರ್ಷಗಳು ಕಾಯಬೇಕಾದ ಪರಿಸ್ಥಿತಿ ಬಂದಿದೆ. ಇನ್ನು ಇವತ್ತು ರಾಮ ಮಂದಿರ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದ್ದು ಧ್ವಜಾರೋಹಣದ ಮೂಲಕ ಇನಾಗ್ರೇಟ್ ಮಾಡಲಾಯಿತು. ಇನ್ನು ಇವತ್ತಿನ ದಿನವೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ಇವತ್ತು ಸಾಕ್ಷಾತ್ ಶ್ರೀರಾಮಚಂದ್ರ ಹಾಗೂ ಸೀತಾಮಾತೆಯ ಮದುವೆಯಾದ ದಿನ. ಅದಕ್ಕಾಗಿಯೇ ಈ ದಿನವನ್ನ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಇನ್ನು ಇವತ್ತಿನ ಕಾರ್ಯಕ್ರಮಗಳು ಏನಿತ್ತು, ಕಾರ್ಯಕ್ರಮ ನೆರವೇರಿಸುವ ಸಂದರ್ಭದಲ್ಲಿ ಏನೆಲ್ಲ ನಡೆಯಿತು, ಈ ಧ್ವಜದ ವಿಶೇಷತೆಗಳಾದ್ರೂ ಏನು ಅಂತ ನೋಡುವ ಮುನ್ನ ಈ ಬಾಬ್ರಿ ಮಸೀದಿ ಮತ್ತು ರಾಮ ಮಂದಿರದ ವಿವಾದ ಯಾಕೆ ಶುರುವಾಯಿತು, ಈ ದೇವಸ್ಥಾನ ಕಟ್ಟಲು 500 ವರ್ಷಗಳ ಕಾಲ ಯಾಕೆ ತೆಗೆದುಕೊಂಡ್ರು ಅನ್ನುವಂತಹ ವಿವರಗಳನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಭಾರತಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಭಾರತದಲ್ಲಿ ಅನೇಕ ಹಿಂದೂ ರಾಜರು, ಸಂಸ್ಥಾನಗಳು ಭಾರತವನ್ನ ಆಳುತ್ತಿದ್ವು. ಆದರೆ ಮೊಘಲರು ಭಾರತದಲ್ಲಿದ್ದ ಸಂಪತ್ತನ್ನ ಲೂಟಿ ಮಾಡಲು ಭಾರತದ ಮೇಲೆ ದಾಳಿ ಮಾಡಿ ಇಲ್ಲಿನ ಸಂಪತ್ತನ್ನೆಲ್ಲ ದೋಚಿಕೊಂಡು ಹೋಗ್ತಿದ್ರು. ಆದ್ರೆ ಬರ್ತಾ ಬರ್ತಾ ಮೊಘಲರು ಭಾರತವನ್ನ ಆಳೋಕೆ ಶುರು ಮಾಡಿಬಿಟ್ರು. ಇನ್ನು 1528ನೇ ಇಸವಿಯಲ್ಲಿ ಭಾರತವನ್ನು ಬಾಬರ್ ಆಳ್ತಿದ್ದ. ಅವನು ಎಲ್ಲಿ ಬೇಕಾದ್ರೂ ಖಾಲಿ ಜಾಗದಲ್ಲಿ ಮಸೀದಿಯನ್ನ ಕಟ್ಕೊಳ್ಬಹುದಿತ್ತು. ಆದ್ರೆ ಹಿಂದೂಗಳ ದೇವರಾದ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕೆಡವಿ ತುಂಬಾ ದೊಡ್ಡ ಮಸೀದಿಯನ್ನ ಕಟ್ಟಿದ್ರು. ಅವನ ಕಾಲದಲ್ಲಿ ಕಟ್ಟಿದ ಈ ಮಸೀದಿಗೆ ಬಾಬ್ರಿ ಮಸೀದಿ ಎಂಬ ಹೆಸರಿಡಲಾಯಿತು. ಈ ವಿಷಯವನ್ನು ಆ ಬಾಬ್ರಿ ಮಸೀದಿಯ ಗೋಡೆಗಳ ಮೇಲೆ ಕೆತ್ತಲಾಗಿತ್ತು ಮತ್ತು ಬ್ರಿಟಿಷ್ ಸರ್ಕಾರದ ದಾಖಲೆಗಳಲ್ಲಿ ಉಲ್ಲೇಖ ಕೂಡ ಆಗಿದೆ.
ಆ ಕಾಲದಲ್ಲಿ ಮುಸ್ಲಿಂ ರಾಜರ ಕೆಳಗೆ ಹಿಂದೂಗಳು ಇದನ್ನ ವಿರೋಧಿಸಲಿಲ್ಲ. ಯಾಕಂದ್ರೆ ಆಗ ಹಿಂದೂಗಳಿಗೆ ಇದ್ದದ್ದು ಎರಡೇ ಆಯ್ಕೆಗಳು. ಒಂದು, ಮುಸಲ್ಮಾನರಾಗಿ ಬದಲಾಗಬೇಕು, ಇಲ್ಲವಾದ್ರೆ ಹಿಂದೂಗಳಾಗಿಯೇ ಬದುಕಬೇಕಾದ್ರೆ ಜಜಿಯಾ ಟ್ಯಾಕ್ಸ್ ಕಟ್ಟಬೇಕಿತ್ತು. ಹೌದು ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಹಿಂದೂಗಳಾಗಿ ಬದುಕೋಕೆ ನಮ್ಮ ಪೂರ್ವಜರು ಟ್ಯಾಕ್ಸ್ ಅನ್ನ ಕಟ್ಟುತ್ತಿದ್ರು. ಇನ್ನು ಮುಸ್ಲಿಂ ರಾಜರ ವಿರುದ್ಧ ಧ್ವನಿ ಎತ್ತಿದವರನ್ನ ಮುಗಿಸಿ ಬಿಡ್ತಿದ್ರು. ಇನ್ನು ಕಾಲ ಕಳೆಯಿತು. ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂದ ತಕ್ಷಣವೇ ಹಿಂದೂಗಳೆಲ್ಲ ಒಂದಾಗಲು ಶುರು ಮಾಡಿದ್ರು. 1950ನೇ ಇಸವಿಯಲ್ಲಿ ಹಿಂದೂಗಳೆಲ್ಲ ಸೇರಿ ಮೊದಲ ಬಾರಿಗೆ ಬಾಬ್ರಿ ಮಸೀದಿಯ ಮೇಲೆ ದಾಳಿ ಮಾಡಿದ್ರು. ಅವತ್ತಿನಿಂದ ಹಿಂದೂಗಳು ಅಲ್ಲಿರುವ 2.77 ಅಂದರೆ ಆಸುಪಾಸು 2.75 ಎಕರೆ ಜಮೀನನ್ನು ಹಿಂದೂಗಳಿಗೆ ಕೊಟ್ಟು ಬಿಡಿ, ನಾವು ಇಲ್ಲಿ ರಾಮ ಮಂದಿರವನ್ನ ಕಟ್ಕೊಳ್ತೀವಿ ಅಂತ ಕೇಳ್ಕೊತಾನೇ ಬಂದಿದ್ರು. ಆದರೆ ಅಂದಿನ ನೆಹರು ಸರ್ಕಾರ 2.75 ಎಕರೆಗೆ ಫೆನ್ಸಿಂಗ್ ಹಾಕಿ ಒಳಗಡೆ ಜಾಗವನ್ನ ಮಸೀದಿ ಕಟ್ಕೊಳ್ಳೋಕೆ ಮುಸಲ್ಮಾನರಿಗೆ ಮತ್ತು ಹೊರಗಡೆ ಇರುವ ಖಾಲಿ ಜಾಗವನ್ನ ಹಿಂದೂಗಳಿಗೆ ಕೊಟ್ಟಿದ್ರು. ಆಗ ಹಿಂದೂಗಳು ತಮಗೆ ಸಿಕ್ಕಿದ್ದ ಜಾಗದಲ್ಲಿ ಒಂದು ಚಿಕ್ಕ ಟೆಂಟ್ ಅನ್ನ ಹಾಕಿ ರಾಮನ ವಿಗ್ರಹವನ್ನ ಇಟ್ಟು ಪೂಜೆ ಮಾಡ್ತಿದ್ರು. ಇದೇ ರೀತಿ ಕಾಲ ಕಳೆಯುತ್ತಾ ಹೋಯಿತು. ಹಿಂದೂಗಳಲ್ಲಿ ರಾಮ ಮಂದಿರ ಕಟ್ಟಲೇಬೇಕೆಂಬ ಕೂಗು ಜೋರಾಯಿತು. ವಿಶ್ವ ಹಿಂದೂ ಪರಿಷತ್, ಬಿಜೆಪಿ, RSS ಎಲ್ಲವೂ ಕೂಡ ಪ್ಲಾನ್ ಮಾಡಿ 1992ರಲ್ಲಿ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದ್ರು. ಆಗ ಸಾವಿರಾರು ಜನರು ಪ್ರಾಣವನ್ನ ಕೂಡ ಕಳೆದುಕೊಂಡ್ರು. ಮತ್ತು ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತು. ಸುಪ್ರೀಂ ಕೋರ್ಟ್ನಲ್ಲಿ ನೂರಾರು ಜಡ್ಜ್ಗಳು ಬದಲಾದ್ರು. ಆದ್ರೆ ರಾಮನಿಗೆ ನ್ಯಾಯ ಸಿಗಲೇ ಇಲ್ಲ. ಬಿಜೆಪಿಯವರು ಕೂಡ ಪ್ರತಿ ಸಾರಿ ಎಲೆಕ್ಷನ್ಗೆ ಬಂದಾಗ ನಾವು ಅಧಿಕಾರಕ್ಕೆ ಬಂದ್ರೆ ರಾಮ ಮಂದಿರ ಅಯೋಧ್ಯೆಯಲ್ಲಿ ಕಟ್ಟೇ ಕಟ್ತೀವಿ ಎಂದು ಹೇಳ್ತಿದ್ರು. ಆದ್ರೆ ಕಾಂಗ್ರೆಸ್ ಮಾತ್ರ ಬಿಜೆಪಿ ಕೇವಲ ಎಲೆಕ್ಷನ್ ಗಿಮಿಕ್ ಮಾಡ್ತಿದೆ, ರಾಮ ಮಂದಿರ ಕಟ್ಟೋದಿಲ್ಲ ಅಂತ ಪ್ರಚಾರವನ್ನ ಮಾಡ್ತಿದ್ರು. ಆದ್ರೆ 2014ರಲ್ಲಿ ಮೋದಿ ಪ್ರಧಾನಿ ಆಗುತ್ತಿದ್ದಾಗ್ಲೇ ಅಯೋಧ್ಯೆಯ ಕೇಸನ್ನು ಪ್ರತಿದಿನ ಆಲಿಸಿ ಸುಪ್ರೀಂ ಕೋರ್ಟ್ ಬೇಗ ಮುಗಿಸಬೇಕೆಂದು ಕಂಡೀಷನ್ಗಳಾಕಿದ್ರು. ಆದ್ರೆ ಕಾಂಗ್ರೆಸ್ಗೆ ಅಯೋಧ್ಯೆಯ ಕೇಸ್ ಇತ್ಯರ್ಥವಾಗಲು ಇಷ್ಟವಿರಲಿಲ್ಲ. ಖುದ್ದು ಕಾಂಗ್ರೆಸ್ನ ಮಿನಿಸ್ಟರ್ಗಳಾದ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ಅಯೋಧ್ಯೆಯ ತೀರ್ಪು ಬಂದ್ರೆ ಬಿಜೆಪಿ ಗೆದ್ದು ಬಿಡುತ್ತೆ, ತೀರ್ಪು ಕೊಡಬಾರ್ದು ಅಂತ ಕೇಳಿಕೊಂಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಮಂದಿರದ ತೀರ್ಪು ಬಂದೇ ಬಿಡ್ತು. ಕೋಟ್ಯಾಂತರ ಹಿಂದೂಗಳ ಕನಸು ನನಸಾಯಿತು. ಮೋದಿಯವರು 1992ರಲ್ಲಿ ರಥಯಾತ್ರೆ ಸಮಯದಲ್ಲಿ ಇಲ್ಲಿ ರಾಮ ಮಂದಿರ ಕಟ್ಟಿದ ಮೇಲೇನೆ ಅಯೋಧ್ಯೆಗೆ ಕಾಲಿಡ್ತೇನೆ ಅಂತ ಶಪಥ ಮಾಡಿದ್ರು. ಅದರಂತೆಯೇ 2024 ಜನವರಿ 22ರಂದು ಬಾಲರಾಮನ ಪ್ರತಿಷ್ಠಾಪನೆಯಾಯಿತು.
ಕೊಟ್ಟ ಮಾತನ್ನು ಮೋದಿ ಉಳಿಸಿಕೊಂಡ್ರು. ಇನ್ನು ರಾಮ ಮಂದಿರದಲ್ಲಿ 7 ಮಂದಿರಗಳಿವೆ. ಅದರಲ್ಲಿ ಕಳೆದ ವರ್ಷ ಬಾಲರಾಮನ ಪ್ರತಿಷ್ಠಾಪನೆ ಮಾತ್ರ ಆಗಿತ್ತು. ಮಿಕ್ಕ ಮಂದಿರಗಳಲ್ಲಿ ದರ್ಬಾರ್ ರಾಮ ಮತ್ತು ಬೇರೆ ಇನ್ನಿತರ ರಾಮನ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಯಿತು. ಧ್ವಜಾರೋಹಣದ ಮೂಲಕ ರಾಮ ಮಂದಿರ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ ಎಂದು ಪ್ರಪಂಚಕ್ಕೆ ತಿಳಿಸಲಾಯಿತು. ಈ ಧ್ವಜಾರೋಹಣದ ಧ್ವಜ 22 ಅಡಿ ಉದ್ದ, 11 ಅಡಿ ಅಗಲವಿದೆ. ಧ್ವಜದಲ್ಲಿ ಸೂರ್ಯನ ಚಿತ್ರ, ಓಂ ಚಿಹ್ನೆಯನ್ನು ಹೊಂದಿದೆ ಮತ್ತು ಕೋವಿದಾರದ ಮರದ ಚಿತ್ರವನ್ನ ಉಲ್ಲೇಖಿಸಲಾಗಿದೆ. ಈ ಧ್ವಜ ಇನ್ನು ಸಾವಿರಾರು ವರ್ಷಗಳ ಕಾಲ ರಾಮಮಂದಿರದ ಮೇಲೆ ವಿಜೃಂಭಣೆಯಿಂದ ಹಾರಾಡಲಿದೆ. ಧ್ವಜಾರೋಹಣದ ಸಂದರ್ಭದಲ್ಲಿ ಪ್ರಧಾನಿ ಮೋದಿ, ಉತ್ತರ ಪ್ರದೇಶ್ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ರವರು, RSS ಮುಖ್ಯಸ್ಥರಾದ ಮೋಹನ್ ಭಾಗವತ್ ಸೇರಿದಂತೆ 7,000 ಜನ ಭಾಗಿಯಾಗಿದ್ರು. ಇದರಲ್ಲಿ ಎಲ್ಲಾ ಜಾತಿಯ ವ್ಯಕ್ತಿಗಳನ್ನ ಕರೆಯಲಾಗಿತ್ತು. ಆದರೆ ಯಾವುದೇ ಸೆಲೆಬ್ರಿಟಿಗಳನ್ನ ಧ್ವಜಾರೋಹಣಕ್ಕೆ ಕರೆದಿರಲಿಲ್ಲ. ಇನ್ನು ಧ್ವಜಾರೋಹಣ ಮಾಡುವಂತಹ ಸಂದರ್ಭದಲ್ಲಿ ನೀವು ನೋಡಬಹುದು, ಪ್ರಧಾನಿ ಮೋದಿಯವರ ಕೈ ನಡುಗೋಕೆ ಶುರುವಾಗುತ್ತೆ. ಇದನ್ನು ನೋಡಿದ ಪ್ರತಿಯೊಬ್ಬ ಭಾರತೀಯನಿಗೂ ಇದೇ ಅನಿಸಿತು. 500 ವರ್ಷಗಳಿಂದ ಕಾದಿದ್ದ ಈ ಮಂದಿರಕ್ಕಾಗಿ ಖುದ್ದು ಪ್ರಧಾನಿ ಮೋದಿಯೇ ಹುಟ್ಟು ಬಂದು ಈ ಕಾರ್ಯವನ್ನ ನೆರವೇರಿಸಿದ್ರು. ಮತ್ತು ನನ್ನ ಕೆಲಸ ಮುಗಿದಿದೆ ಶ್ರೀರಾಮ ಎಂದು ಕೃತಜ್ಞತೆಯಿಂದ ಮೋದಿ ಆ ರಾಮನಿಗೆ ಮತ್ತು ಆ ಧ್ವಜಕ್ಕೆ ಕೈ ಮುಗಿದರು. ಒಟ್ನಲ್ಲಿ ಭಾರತದ ಚರಿತ್ರೆಯಲ್ಲಿ ಇವತ್ತಿನ ದಿನ ಅಜರಾಮರವಾಗಿ ಉಳಿಯಲಿದೆ. ಇನ್ನು ನೂರಾರು ವರ್ಷಗಳು ಕಳೆದರೂ ಕೂಡ ಮೋದಿಯವರು ಈ ಕೆಲಸ ಮಾಡಿ ಮುಗಿಸಿದರು ಎಂಬ ಹೆಸರು ಉಳಿಯಲಿದೆ. ಇನ್ನು ನಿಮಗೇನನ್ಸುತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.